ಕೆಲವು ದಶಕಗಳ ಹಿಂದೆ ಬಿಕಿನಿ ಧರಿಸುವುದಿರಲಿ, ಅದರ ಹೆಸರನ್ನು ಸಹ ಹೆಣ್ಣು ಮಕ್ಕಳು ಹೇಳುವಂತಿರಲಿಲ್ಲ. ಕಿವಿ ಕಂಡರೆ ಸೆರಗು ಸರಿಸಿಕೋ ಎನ್ನುತ್ತಿದ್ದರು. ಕಾಲು ಕಾಣದಂತೆ ಸೀರೆ ಉಟ್ಟುಕೊಳ್ಳುತ್ತಿದ್ದರು. ಅಂತಹ ಕಾಲದಲ್ಲಿಯೇ ಬಿಕಿನಿ ತೊಟ್ಟು ತೆರೆ ಮೇಲೆ ಕಾಣಿಸಿಕೊಂಡು ದೇಶಾದ್ಯಂತ ಸಂಚಲನ ಮೂಡಿಸಿದ ನಟಿಯರಿದ್ದಾರೆ. ಭಾರತೀಯ ಚಿತ್ರರಂಗದಲ್ಲಿ ವಾಕ್ಚಿತ್ರಗಳ ಮೊದಲ ದಶಕವಾದ 1938ರಲ್ಲಿ ಬ್ರಹ್ಮಚಾರಿ ಎಂಬ ಮರಾಠಿ ಚಲನಚಿತ್ರವು ಪರದೆಯ ಮೇಲೆ ಸ್ವೀಕಾರಾರ್ಹವೆಂದು ಪರಿಗಣಿಸಲಾದ ಮಿತಿಗಳನ್ನು ತಳ್ಳಿತು. ಆ ಚಿತ್ರದ ಪ್ರಮುಖ ನಟಿ ಈಜುಡುಗೆ ಧರಿಸಿದ್ದರು. ನಟಿ ಮೀನಾಕ್ಷಿ ಶಿರೋಡ್ಕರ್ ಈ ಸಿನಿಮಾದಲ್ಲಿ ಯಮುನಾ ಜಲಿ ಖೇಲು ಖೇಲ್ ಎಂಬ ಹಾಡಿನಲ್ಲಿ ಕಾಣಿಸಿಕೊಂಡ ಬಗೆ ನೋಡಿ ಪ್ರೇಕ್ಷಕರು ಶಾಕ್ ಆಗಿದ್ದರು. ಈ ಹಾಡಿನಲ್ಲಿ ಮೀನಾಕ್ಷಿ ಈಜುಡುಗೆ ಧರಿಸಿದ್ದರು. ಫಿಲ್ಮ್ಫೇರ್ ವರದಿಯ ಪ್ರಕಾರ ಪ್ರೇಕ್ಷಕರು ಆ ದೃಶ್ಯವನ್ನು ನೋಡಿ ಆಘಾತಕ್ಕೊಳಗಾಗಿದ್ದರು ಎನ್ನಲಾಗಿದೆ. ಹಿಂದಿ ಚಿತ್ರರಂಗದಲ್ಲಿ ನಳಿನಿ ಜಯವಂತ್ ಬಿಕಿನಿ ಧರಿಸಿದ ಮೊದಲ ನಟಿಯಾದರು. ಅವರು 1950ರ ಚಲನಚಿತ್ರ ಸಂಗ್ರಾಮ್ನಲ್ಲಿ ಈಜುಡುಗೆ ಧರಿಸಿದ್ದರು. 1916ರಲ್ಲಿ ರತನ್ ಪೆಡ್ನೇಕರ್ ಮಗಳಾಗಿ ಮೀನಾಕ್ಷಿ ಅವರು ಜನಿಸಿದರು. 19ನೇ ವಯಸ್ಸಿನಲ್ಲಿ ಡಾಕ್ಟರ್ ಶಿರೋಡ್ಕರ್ ಅವರನ್ನು ವಿವಾಹವಾದರು. ಮದುವೆಯ ನಂತರ ಮೀನಾಕ್ಷಿಯವರು ತಮ್ಮ ಚಲನಚಿತ್ರ ವೃತ್ತಿಜೀವನವನ್ನು ಪ್ರಾರಂಭಿಸಿದರು. ಬ್ರಹ್ಮಚಾರಿ ಅವರ ಚೊಚ್ಚಲ ಚಿತ್ರ. ನಟಿ ಮೀನಾಕ್ಷಿಯವರಿಗೆ ಒಬ್ಬ ಮಗನಿದ್ದನು. ಅವರಿಗೆ ಇಬ್ಬರು ಹೆಣ್ಣುಮಕ್ಕಳು ಶಿಲ್ಪಾ ಮತ್ತು ನಮ್ರತಾ. ಶಿಲ್ಪಾ ಶಿರೋಡ್ಕರ್ ಸಹ ಓರ್ವ ಖ್ಯಾತ ನಟಿ. ನಮ್ರತಾ ಕೂಡ ಮಿಸ್ ಇಂಡಿಯಾ ಫೈನಲಿಸ್ಟ್ ಆಗಿದ್ದರು. ಪ್ರಸ್ತುತ ಅವರು ತೆಲುಗು ಸೂಪರ್ಸ್ಟಾರ್ ಮಹೇಶ್ ಬಾಬು ಅವರನ್ನು ವಿವಾಹವಾಗಿ ಸುಖ ಸಂಸಾರ ನಡೆಸುತ್ತಿದ್ದಾರೆ. ಇದು ಇವತ್ತಿನ ಅಪ್ಡೇಟ್ಸ್ ಆಗಿದ್ದು, ಇನ್ನು ಜಾಸ್ತಿ ಅಪ್ಡೇಟ್ಸ್ ಪಡೆಯಲು ನೋಡ್ತಾ ಇರಿ Entartainment NEWS channel.